ರಾಜ್ಯಸಭಾ ಸದಸ್ಯೆ ಸುಧಾಮೂರ್ತಿ ದೆಹಲಿಯಲ್ಲಿ ನಿನ್ನೆ ರಾಷ್ಟ್ರೀಯ ಕರಕುಶಲ ವಸ್ತುಗಳು ಮತ್ತು ಪರಂಪರೆಯ ಸಪ್ತಾಹ 2025ರ ಆಚರಣೆಯ ಭಾಗವಾಗಿ ಭಾರತದಾದ್ಯಂತ ಕುಶಲಕರ್ಮಿಗಳ ಕಲೆಗಳನ್ನು ಪ್ರದರ್ಶಿಸುವ ಕ್ರಾಫ್ಟ್ ಕಥಾ 2025 ವಿಶೇಷ ಪ್ರದರ್ಶನವನ್ನು ಉದ್ಘಾಟಿಸಿದರು. ಇಂತಹ ಪ್ರದರ್ಶನಗಳು ಯುವ ಕುಶಲಕರ್ಮಿಗಳಲ್ಲಿ ಕಲಾಸಕ್ತಿಯನ್ನು ಪ್ರೋತ್ಸಾಹಿಸುವ ಜೊತೆಗೆ ದೇಶದ ಕರಕುಶಲ ಪರಿಸರವನ್ನು ಬಲಪಡಿಸಿದೆ. ಕಲಾತ್ಮಕ ಪಾರಂಪರೆಯ ಅನಾವರಣಕ್ಕೆ ಇವು ವೇದಿಕೆಯಾಗಿವೆ ಎಂದು ಜವಳಿ ಸಚಿವಾಲಯ ಹೇಳಿದೆ. ರಾಷ್ಟ್ರೀಯ ಕೈಮಗ್ಗ ಅಭಿವೃದ್ಧಿ ನಿಗಮ ಮತ್ತು ಅಖಿಲ ಭಾರತ ಕುಶಲಕರ್ಮಿಗಳು ಹಾಗೂ ಕರಕುಶಲ ಕಾರ್ಮಿಕರ ಕಲ್ಯಾಣ ಸಂಘದ ಸಹಯೋಗದೊಂದಿಗೆ ಆಯೋಜಿಸಲಾಗಿರುವ ಕಾರ್ಯಕ್ರಮ ರಾಷ್ಟ್ರದ ವೈವಿಧ್ಯಮಯ ಕರಕುಶಲ ಸಂಪ್ರದಾಯಗಳು, ದೇಶೀಯ ಉತ್ಪನ್ನಗಳನ್ನು ಒಂದೇ ವೇದಿಕೆಯಲ್ಲಿ ಪ್ರದರ್ಶಿಸಲು ಅನುವು ಮಾಡಿಕೊಡುತ್ತಿದೆ ಎಂದು ಸಚಿವಾಲಯ ತಿಳಿಸಿದೆ.